ಎಲ್ಲ ರೈತರಿಗೂ ಕೂಡ ನಮಸ್ಕಾರ. ನಾವು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿಂದ ಇವತ್ತು ತುಮಕೂರು ಜಿಲ್ಲೆಯ D.Lingappa ಅವರ ಒಂದು ತಿಪಟೂರು ಟಾಲ್ ತೆಂಗಿನ ನರ್ಸರಿಗೆ ನಾವು ಭೇಟಿ ಕೊಟ್ಟು ಅವರ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಎಲ್ಲವನ್ನೂ ಅವರ ವೀಕ್ಷಣೆ ಮಾಡಿದ್ಮೇಲೆ ಅವರ ತೋಟದಲ್ಲಿ ನರ್ಸರಿನ ಬಂದು ನೇರವಾಗಿ ಖುದ್ದಾಗಿ ನೋಡಿದ್ದೀವಿ. ಅಲ್ಲಿ ಹೇಗಿತ್ತು ಇಲ್ಲೂ ಕೂಡ ಹಾಗೆ ಇದನ್ನ ಬೆಳೆಗಳನ್ನ ಈ ಒಂದು ನರ್ಸರಿನ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ಈ ಸಂತೋಷಕ್ಕಾಗಿ ನಾವೆಲ್ಲರೂ ಕೂಡ ಈಗ ಸ್ಯಾಂಪಲ್ ಆಗಿ ಒಂದು 12 ಗಿಡಗಳನ್ನು ತಗೊಂಡು ಒಂದು 100 ಗಿಡಗಳಿಗೆ ಇಲ್ಲಿ ಆರ್ಡರ್ ಕೊಟ್ಟು ಹೋಗ್ತಾ ಇದ್ದೀವಿ. ಹಾಗಾಗಿ ತೋಟಗಳನ್ನು ಇದರ ಮದರ್ ಪ್ಲಾಂಟ್ ಏನಿದೆಯೋ ಮೂಲ ಗಿಡಗಳ ತೋಟಗಳು ಕೂಡ ನಾವು ವೀಕ್ಷಣೆ ಮಾಡಿದಾಗ ಎಲ್ಲವೂ ಕೂಡ ಶಿಸ್ತುಬದ್ಧಾಗಿ ಇರುವ ಕಾರಣದಿಂದ ನಾವು ಈ ಒಂದು ನರ್ಸರಿಯಲ್ಲಿ ಇಷ್ಟು ಗಿಡಗಳಿಗೆ ಆರ್ಡರ್ ಮಾಡಿದ್ದೀವಿ. ನಾವು ಸುಮಾರು 170 ಕಿಲೋಮೀಟರ್ ದೂರದಿಂದ ಬಂದಿರೋ ಉದ್ದೇಶನೇ ಒಳ್ಳೆ ತೆಂಗಿನ ಗಿಡಗಳನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕಾಗಿ. ಹಾಗಾಗಿ ಇವ್ರನ್ನ ಈ ವಯಸ್ಸಲ್ಲೂ ಕೂಡ, ಇಳಿ ವಯಸ್ಸಲ್ಲೂ ಕೂಡ ಈ ಗಂಡ ಹೆಂಡತಿಯ ಒಂದು ಅನ್ಯೂನ್ಯವಾದ ಒಂದು ನರ್ಸರಿಗಳ ಬಗ್ಗೆ ಇರ್ತಕ್ಕಂಥ ಕಾಳಜಿ ಕೊಂಡು ನಮ್ಗೆ ನಿಜಕ್ಕೂ ಬಹಳ ಸಂತೋಷವಾಗಿ ಇವ್ರ ಜೊತೆ ಇಷ್ಟೊತ್ತು ಸಮಯನ ಕಳೆದಿದ್ದೀವಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ಭೇಟಿ ಕೊಟ್ಟು ದಯವಿಟ್ಟು ಬನ್ನಿ. ಒಳ್ಳೆ ತಳಿ, ಒಳ್ಳೆ ಕಾಯಿ ಸೈಜ್ ಇದೆ, ಒಳ್ಳೆ ಎಳ್ನೀರಿದೆ, ಅರ್ಧ ಲೀಟರ್ ಬರುತ್ತೆ ನೀರು, ಒಂದು ನೀರು, ಒಂದು ಗಿಡ ಫೇಲ್ ಆಗಲ್ಲ ಅಂತ ನಮ್ಗೆಲ್ಲ ಹಾಕಿರೋರೆಲ್ಲ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ, ಸಜೆಸ್ಟ್ ಮಾಡಿದ್ದಾರೆ.
ಭರವಸೆ ಕೊಟ್ಟಿದ್ದಾರೆ.
ನಾವು ನೋಡಿದೀವಿ, ತುಂಬಾ ಚೆನ್ನಾಗಿರೋದ್ರಿಂದ ನಾವು 250 ಕಿಲೋಮೀಟರ್ ದೂರದಿಂದ ಇಲ್ಲಿಗೆ ಬಂದಿದ್ದೀವಿ. ಕಮ್ಮಿ ಅಂತ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲೆಲ್ಲ ಬಂದಿಲ್ಲ. ಇಲ್ಲಿ ಕಮ್ಮಿ ಜಾಸ್ತಿ ಆದ್ರೂ ಇಲ್ಲಿ ದೂರ ಆದ್ರೂ ಇಲ್ಲಿ ಸಜೆಸ್ಟ್ ಮಾಡಿರೋದ್ರಿಂದ ಇಲ್ಲಿ ಬಂದು ತಗೋತಾ ಇದ್ದೀವಿ.
ನಮ್ಮ ಹೆಸರು ತಿಮ್ಮರಾಜು ಅಂತ. ನಮ್ಮದು ಚಿಕ್ಕಬಳ್ಳಾಪುರ ಡಿಸ್ಟಿಕ್, ಬಾಗೇಪಲ್ಲಿ ತಾಲೂಕು. ನಾವು 200 ತೆಂಗಿನ ಸಸಿಗಳನ್ನ ಆರ್ಡರ್ ಮಾಡಿದ್ವಿ ಮೇ ತಿಂಗಳಲ್ಲಿ. ಇವಾಗ ಡೆಲಿವರಿ ಕೊಟ್ಟಿದ್ದಾರೆ. ಇದು ಡಿ ಲಿಂಗಪ್ಪನವರ Coconut Farm, Tumakuru district, Gubbi taluk, ಅಲ್ಲಿ ಬಂದು ತಗೊಂಡಿದ್ದೀವಿ. ಲಿಂಗಪ್ಪ ಸರ್ ಅವ್ರ ಬಗ್ಗೆ ತುಂಬ ವಿಡಿಯೋಸ್ ನೋಡಿ ಅವ್ರ ಇನ್ಸ್ಪೈರ್ ಆಗಿ ಈ ಗಿಡಗಳನ್ನ ಒಂದ್ಸರಿ ನಾವು ಟ್ರೈ ಮಾಡೋಣ ಅಂತೇಳಿ ಇಲ್ಲಿಗೆ ಬಂದಿದ್ದೀವಿ. ಮುಂದಿನ ಸರಿ ಇನ್ನ ಪ್ಲಾನ್ಸ್ ಇದಾವೆ. ಜಮೀನೆಲ್ಲ ರೆಡಿ ಮಾಡ್ಕೊಂಡು ಬಂದು ಮುಂದಿನ ಸರಿ ಇನ್ನ ತುಂಬಾ ಗಿಡಗಳನ್ನ ತಗೊಂಡೋಗಿ ಇದರ ಬೇಸ್ಡ್ ಆನ್ this experience ನಾವು ಮತ್ತೆ ಮುಂದೆ ಅದರ ಅನುಭವನ, ಆಕ್ಚುಯಲ್ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಮತ್ತೆ ಮುಂದಿನ ವಿಡಿಯೋ ಎಲ್ಲ ಕನ್ಫರ್ಮ್ ಮಾಡ್ತೀವಿ.
ನಮಸ್ಕಾರ. ನಮ್ಮದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಬೂನಹಳ್ಳಿ ಗ್ರಾಮ ನಮ್ಮದು. ನಾವು ಇದೇ ತುಮಕೂರು ಡಿಸ್ಟಿಕ್ಕು ಪಾವಗಡ ತಾಲೂಕು ನಾಗಲಮಡಿಕೆ ಹೋಬಳಿ ಒಳ್ಳೂರು ಗ್ರಾಮದಲ್ಲಿ ಸ್ವಲ್ಪ ನಮಗೆ ಭೂಮಿ ಖರೀದಿ ಮಾಡಿ ಅಲ್ಲಿ ತೆಂಗು, ಅಡಿಕೆ ಈ ಥರ ಬೇಸಾಯ ಮಾಡೋದಕ್ಕೆ ನಾವು D.Lingappa ಅವ್ರನ್ನ ಭೇಟಿ ಮಾಡಿದ್ವಿ. ಇದೇ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೋಳೂರು ಹೋಬಳಿಯ ಚಿಕ್ಕರಳಗೆರೆ ಗ್ರಾಮದಲ್ಲಿ ಲಿಂಗಪ್ಪ ಅವ್ರನ್ನ ಭೇಟಿಯಾದಾಗ ಅವರು ಒಳ್ಳೆ ತಳಿ ತಿಪಟೂರು ತಾಲೂಕಿನ ತಳಿ ಗಿಡ ಕೊಟ್ಟಿದ್ದಾರೆ. ಅದನ್ನ ತಗೊಂಡಿದ್ವಿ 450 ಗಿಡ. ಈಗ ತಗೊಂಡೋಗಿ ನಾವು ಭೂಮಿಗೆ ಹಾಕಿ ಅಭಿವೃದ್ಧಿ ಮಾಡಬೇಕಂತ ನಾವು ಬಂದಿದ್ದೀವಿ ಇಲ್ಲಿಗೆ.
ನಾವು ಮದ್ದೂರು ತಾಲೂಕು ಪಪ್ಪವಳ್ಳಿ ಮರಳಿ ಗ್ರಾಮದವರು. ನಾವು ಸದ್ಯಕ್ಕೆ ಕೊಪ್ಪ ಶುಗರ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾ ಇದ್ದೀವಿ. ಸ್ವಲ್ಪ ನಮ್ಮದು ಜಮೀನಿತ್ತು, ಅದಕ್ಕೆ ರಿಟೈರ್ಡ್ ಆದಮೇಲೆ ತೋಟ ನೋಡ್ಕೊ ಅಂದ್ಬಿಟ್ಟು D.Lingappa ಅವ್ರದ್ದು ಭಾರಿ ಫೇಮಸ್ಸು ತಿಪಟೂರು ಟಾಲ್ ತೆಂಗಿನ ಸಸಿ ಇವತ್ತು 400 ಇವತ್ತು ತಗೊಂಡು ಹೋಗ್ತಾ ಇದೀವಿ. ಆಸಕ್ತ ರೈತರು ಇಲ್ಲಿ ಬಂದು ತಗೊಂಡು ಹೋದ್ರೆ ಚೆನ್ನಾಗಿರ್ತದೆ ಬೆಳೆ. ಇವರು ಚೆನ್ನಾಗಿ ಒಳ್ಳೆ ಸಾವಯವ ಗೊಬ್ಬರ ಹಾಕಿ ಮಾಡಿದ್ದಾರೆ, ಮಡಿ ಮಾಡಿ ಚೆನ್ನಾಗಿರೋ ಸಸಿಗಳು ಕೊಡ್ತಾರೆ. ಆಸಕ್ತ ರೈತರು ಇದರ ಸದುಪಯೋಗ ಪಡಿಸ್ಕೋಬೇಕು. ಡಿ ಲಿಂಗಪ್ಪರಿಗೆ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಒಂದು ಅರ್ಧ ಅಡಿ ಭೂಮಿಯಲ್ಲಿ ಇದನ್ನು ಈ ಥರ ನೆಡ್ತಾ ಹೋಗ್ತೀವಿ. ಅದಾದ ಮೇಲೆ ಇದು ಒಂದು 5 ತಿಂಗಳು 4 ತಿಂಗಳಿಗೆಲ್ಲ ಈ ಥರ ಮೊಳಕೆ ಬರುತ್ತೆ. ಇದಾದ ಮೇಲೆ ಈ ಥರ ಇನ್ನೊಂದು ತಿಂಗಳಾದ ಮೇಲೆ 6 ತಿಂಗಳಿಗೆ ಈ ಥರ ಬರುತ್ತೆ ಸಸಿ. ಇದು 7 ತಿಂಗಳು ಸಸಿ, ಇದು 8 ತಿಂಗಳು ಸಸಿ, ಇದು 9 ತಿಂಗಳು ಸಸಿ, ಇದು 10 ತಿಂಗಳು ಸಸಿ, ಇದು 1 ವರ್ಷದ ಸಸಿ. ನೋಡಿ ಯಾವ ಥರ ಇದೆ ಇದು ಒಂದು ಸಸಿ ನೋಡಿ, ಎಷ್ಟೊಂದು ಸ್ಟೆಮ್ ಆಗಿದೆ ನೋಡಿ.